ರಾಜ ಚಕ್ಷವೇಣ ಅನ್ನೋ ಒಂದು ಕಥೆಯನ್ನು ನಾನು ಬಾಲ್ಯದಲ್ಲಿ ಕೇಳಿದ್ದು. ಇದು ವಾಸ್ತವವೋ ಕಾಲ್ಪನಿಕವೋ ನನಗೆ ಗೊತ್ತಿಲ್ಲ. ಅದು ಹೇಗಾದ್ರಾಗಲಿ ಕಥೆ ನೀಡುವಂಥ ಸಂದೇಶ ಇದೆಯಲ್ಲ, ಅದು ಅತ್ಯಂತ ಉಪಯೋಗವಾಗುವಂಥದ್ದು. ಬಹಳ ಹಿಂದೆ ಚಕ್ಷವೇಣ ಅಂತ ಹೆಸರಿನ ರಾಜ ಇದ್ದ. ತುಂಬ ಧರ್ಮಾತ್ಮ, ದಯಾಳು ಮನುಷ್ಯ, ಸಂಪನ್ನ. ಅಧಿಕಾರದಿಂದ ರಾಜ ಆಗಿದ್ದರೂ ವಿರಕ್ತನಾಗಿದ್ದ. ರಾಜ್ಯದ ಹಣವನ್ನು ಸ್ವಂತಕ್ಕೆ ಎಂದೂ ಬಳಸ್ಕೋತಿರ್ಲಿಲ್ಲ. ನೋಡಿ, ರಾಜ ಆದವನು ತನ್ನ ಹೆಂಡತಿನ ಕರ್ಕೊಂಡು ಹೋಗಿ ಪುಟ್ಟ ಮನೆಯಲ್ಲಿದ್ದು ಕೃಷಿ ಮಾಡ್ತಿದ್ದಂತೆ. ತನ್ನ ಹೊಲದಲ್ಲಿ ತಾನೇ ಬಿತ್ತಿ ಬೆಳೆದ ಧಾನ್ಯಗಳಿಂದಲೇ ಜೀವ ಪೋಷಣೆ ಮಾಡ್ಕೋತಾ ಇದ್ದ. ಒಂದೊಂದು ಬಾರಿ ಯಾವುದಾದ್ರೂ ಎತ್ತಿಗೆ ರೋಗ ಬಂದರೆ ಅವನ ಹೆಂಡತಿನೇ ನೊಗಕ್ಕೆ ಹೆಗಲು ಕೊಟ್ಟು ಸಹಕಾರ ಮಾಡ್ತಿದ್ಲು. ತಮ್ಮ ಹೊಲದಲ್ಲೇ ಬೆಳೆದಂಥ ಹತ್ತಿಯಿಂದ ನೂಲು ತೆಗೆದು ಬಟ್ಟೆಗಳನ್ನು ಮಾಡ್ಕೊಳ್ತಾ ಇದ್ರು. ಅವ್ರ ಸಾದಾ ಜೀವನ ಸದಾಚಾರಿಯಾದಂಥ ರೈತನ ಜೀವನದಂತೆ ಇತ್ತು. ಪ್ರಜೆಗಳಿಂದ ವಸೂಲು ಮಾಡ್ತಿದ್ದ ತೆರಿಗೆಯನ್ನು ಸಂಪೂರ್ಣವಾಗಿ ಅವರ ಅಭಿವೃದ್ಧಿಗೆ ಬಳಸ್ತಾ ಇದ್ದ. ಅವನನ್ನು ಜನ ಧರ್ಮದ ಅವತಾರ ಅಂತ ಭಾವಿಸಿದ್ರು. ಎಲ್ಲಿವರೆಗೂ ನಂಬಿಕೆ ಹೋಗಿತ್ತು ಅಂದರೆ, ಯಾರಾದರೂ ತಪ್ಪು ಮಾಡಿದರೆ ಚಕ್ಷವೇಣನ ಕೈಯಲ್ಲಿ ಚಕ್ರ ಇದೆಯಲ್ಲ, ಅದೊಂದು ಶಿಕ್ಷೆ ಕೊಡ್ತದೆ ಅನ್ನೋ ನಂಬಿಕೆ ಬಂದ್ಬಿಡ್ತು. ಒಂದು ರಾಜ್ಯದಲ್ಲಿ ಬಹುದೊಡ್ಡ ಜಾತ್ರೆ ಆಯಿತು. ಅದರಲ್ಲಿ ಭಾಗವಹಿಸೋದಕ್ಕೆ ದೇಶ ವಿದೇಶಗಳಿಂದ ವ್ಯಾಪಾರಿಗಳು ಬಂದಿದ್ದರು. ಅವ್ರ ಹೆಂಡಂದ್ರೆಲ್ಲ ಚಕ್ಷವೇಣನ ಪತ್ನಿಯನ್ನು ನೋಡೋಕೆ ಬಂದರು. ಈಕೆ ಮಹಾರಾಣಿ. ಆಕೆ ಅತ್ಯಂತ ಸರಳವಾದಂಥ ವೇಷಭೂಷಣ, ತುಂಬ ಸಾಧಾರಣವಾದ ಮನೆ ನೋಡಿ ಆಶ್ಚರ್ಯ ಆಯ್ತು ಅವರಿಗೆ. ನೀವು ಮಹಾರಾಣಿ ಹೀಗಿದ್ರೆ ಹೇಗೆ? ನಾವು ವ್ಯಾಪಾರಸ್ಥರ ಹೆಂಡಂದರೆ ಸಂಭ್ರಮದಲ್ಲಿದ್ದೀವಿ, ನೀವು ಹೀಗೆ ಸನ್ಯಾಸಿನಿ ಅಂತಿರೋ ಸರಿಯಲ್ಲ, ನಿಮ್ಮ ಸ್ಥಾನಕ್ಕೆ ತಕ್ಕ ಹಾಗಿದ್ರೆ ಚಂದ ಅಂದರು. ಈ ಸುಳ್ಳನ್ನು ಮೇಲೆ ಮೇಲೆ ಹೇಳ್ತಾ ಇದ್ರೆ ಸತ್ಯ ಅನಿಸ್ಬಿಡುತ್ತೆ. ಅವ್ರ ಮೇಲೆ ಮೇಲೆ ಹೇಳಿದ್ರಿಂದ ರಾಣಿಗೂ ಅನಿಸ್ತು. ಆಕೆ ಕೂತಾಗ ಗಂಡನಿಗೆ ಹೇಳಿದ್ಲು, ಚಕ್ಷವೇಣ, ನನಗೆ ಮಹಾರಾಣಿಗೆ ತಕ್ಕವಾದಂಥ ಬಟ್ಟೆ, ಬಂಗಾರದ ಆಭರಣ ಎಲ್ಲ ಬೇಕಲ್ಲ ಅಂತ. ರಾಜ ಹೇಳಿದ, ನನ್ನ ಹತ್ರ ಹಣ ಎಲ್ಲಿದೆ? ನಾವು ಸಾತ್ವಿಕ ಜೀವನ ಮಾಡಬೇಕು ಅಂತ ಪ್ರತಿಜ್ಞೆ ಮಾಡಿದ್ವಲ್ವೇ? ಆದರೆ ಹೆಂಡತಿ ಹಠ ಹಿಡಿದಾಗ ಆಗಲಿ, ರಾಜ ಆದ್ದರಿಂದ ಕೆಲವು ದುಷ್ಟ ಅತ್ಯಾಚಾರಿ ರಾಜರುಗಳಿದ್ದ ಬಂಗಾರ ತರಿಸ್ಕೊಡ್ತೇನೆ ಅಂತ ತನ್ನ ದೂತರಿಗೆ ಹೇಳಿದ. ನೀವು ಲಂಕೆಗೆ ಹೋಗಿ ರಾವಣನಿಗೆ ನನ್ನ ಸಂದೇಶ ಕೊಡಿ, ಕೊಟ್ಟು 20 ಮಣ ಬಂಗಾರ ತೊಗೊಂಬನ್ನಿ ಕಾಣಿಕೆಯಾಗಿ ಅಂದ. 20 ಮಣ. ಅವ್ರು ಹೋಗಿ ರಾವಣನಿಗೆ ಸಂದೇಶ ನೀಡಿದಾಗ ಅವನು ಜೋರಾಗಿ ನಕ್ಕಂತೆ. ಅದು ಯಾವನ್ರಿ ಚಕ್ಷವೇಣ ರಾಜ ನನ್ನಂಥ ಚಕ್ರವರ್ತಿಗೆ ಆಜ್ಞೆ ನೀಡ್ತಾನೆ, ಆ ದೂತ ಹಿಡಿದು ಒಳಕ್ಕೆ ಜೈಲಲ್ಲಿ ಹಾಕಿ ಅಂದ. ಅವತ್ತು ರಾತ್ರಿ ಈ ಘಟನೆಯನ್ನು ಮಂಡೋದರಿಗೆ ಹೇಳಿದ, ಹಿಂಗಾಯ್ತು ಅಂತ. ಆಕೆ ಹೇಳಿದ್ಲಂತೆ, ನಾನು ಈ ರಾಜನ ಹೆಸರು ಗೊತ್ತು ನನಗೆ, ಆತ ಮಹಾಧರ್ಮಿಷ್ಠ, ಅವನಿಗೆ ಬಂಗಾರ ಕೊಟ್ಟು ಬಿಡಬೇಕಾಗಿತ್ತು ನೀವು, ನಾಳೆ ಅವನ ಚಕ್ರದ ಶಕ್ತಿ ತೋರಿಸ್ತೇನೆ ನಿಮಗೆ ಅಂದ್ಲು. ಅವನ ಶಕ್ತಿಗೆ ಅಷ್ಟಿದೆಯಾ ಅಂತ ರಾವಣ. ಮರುದಿನ ಬೆಳಿಗ್ಗೆ ಅರಮನೆ ಮುಂದೆ ಕಾಳುಗಳನ್ನು ಹಾಕಿದಾಗ ಪಕ್ಷಿಗಳು ಹಾರಿ ಬಂದುವಂತೆ. ಆಗ ಆಕೆ ಏನು ಮಾಡಿದ್ಲು ಗೊತ್ತಾ? ಪಕ್ಷಿಗಳೇ, ಚಕ್ಷವೇಣನ ಆಜ್ಞೆ, ಕಾಳು ತಿನ್ನಬೇಡಿ ಅಂದ್ಲಂತೆ. ಅವು ತಿನ್ನೋದು ನಿಲ್ಲಿಸ್ಬಿಟ್ರುವಂತೆ.
ಮತ್ತೊಮ್ಮೆ ಕಾಳು ಹಾಕಿ, ಇದು ರಾವಣನ ಆಜ್ಞೆ, ತಿನ್ನಬೇಡಿ ಅಂದ್ಲಂತೆ. ಅದು ತಿಂತಾನೇ ಇದ್ದು ಅಂತ ಹಾಗೆ ನೀವು. ಮತ್ತೊಮ್ಮೆ ಚಕ್ಷುವೇಣನ ಆಜ್ಞೆ ಅಂತ ನಿಲ್ಲಿಸ್ಬಿಟ್ಟು. ಒಂದು ಕಿವುಡು ಪಕ್ಷಿಗೆ ಮಾತ್ರ ಈ ಮಾತು ಕೇಳಿಸದೆ ತಿನ್ನೋಕೆ ಶುರು ಆದಾಗ ಅದು ಎಲ್ಲಿಂದಾನೋ ಒಂದು ಸರ್ರ ಚಕ್ರ ಬಂದು ಅದ್ರ ಕತ್ತು ಕತ್ತರಿಸಿ ಹೋಯ್ತಂತೆ. ರಾವಣ ಬೆರಗಾಗಿ ಹೋದ, ಬಂಗಾರ ಕೊಟ್ಟು ಕಳಿಸ್ದ. ಚಕ್ಷುವಣ್ಣನ ಹೆಂಡತಿಗೆ ಆಶ್ಚರ್ಯ ಆಯಿತು. ರಾವಣನಂಥ ಪ್ರಚಂಡ ಚಕ್ರವರ್ತಿ ಹೆದರಿ ಬಂಗಾರ ಕಳಿಸಿದ್ ಯಾಕೆ ಅಂತ ಕೇಳಿದಾಗ ಚಕ್ಷುವಣ್ಣ ಹೇಳ್ದ, ಅದು ನನ್ನ ಶಕ್ತಿಯಲ್ಲ, ಧರ್ಮದ ಶಕ್ತಿ. ಯಾವಾಗ ನಿರಪೇಕ್ಷ ಬುದ್ಧಿಯಿಂದ ಪ್ರಾಮಾಣಿಕವಾಗಿ ಕೆಲಸ ಮಾಡುತ್ತೇವೋ ನಮ್ಗೆ ಗೊತ್ತಿಲ್ಲದ ಹಾಗೆ ಶಕ್ತಿ ಬರ್ತದೆ. ಒಂದು ಸಲ ಏನನ್ನಾದರೂ ಯಾಚಿಸಿಬಿಟ್ರೆ ಶಕ್ತಿ ಬಿದ್ದು ಹೋಗ್ತದೆ. ನಿನಗೆ ಯಾವುದು ಬೇಕು? ಈಗ ನಾನು ರಾವಣನ ಕೇಳಿ ಬಂಗಾರ ತರಿಸಿದರೆ ನನ್ನ ಶಕ್ತಿ ಬಿದ್ದು ಹೋಗುತ್ತೆ, ಯಾವುದು ಬೇಕು ನಿನಗೆ ಅಂತ. ತಕ್ಷಣ ಮಹಾರಾಣಿ ಎದ್ದು ಬಂಗಾರವನ್ನು ತಂದು ಮುಂದಿಟ್ಟು, ರಾವಣನ ಕಳಿಸ್ಬಿಡಿ, ಇದನ್ನು ಸಾತ್ವಿಕ ಜೀವನಾನೇ ಮಾಡೋಣ ಅಂತ ಇದ್ರು. ಚಕ್ಷವೇಣ ಸಂತೃಪ್ತಿಯ ನಗೆ ನಕ್ಕನಂತೆ. ಈಗ ಜನ ಸಾತ್ವಿಕವಾದಂಥ ನಿರಪೇಕ್ಷವಾದಂಥ ಸಾದಾ ಜೀವನವನ್ನು ಹೇಡಿತನ ಅಂತ ಭಾವನೆ ಮಾಡುವ ಹಾಗಾಗಿದೆ. ಆದರೆ ಅದರ ಶಕ್ತಿ ತುಂಬ ದೊಡ್ಡದು ಮತ್ತು ಶಾಶ್ವತವಾದದ್ದು. ಅಧಿಕಾರದ ಅಟ್ಟಹಾಸ ಕೆಲವೇ ದಿನಗಳದ್ದು. ಇಡೀ ಮಾನವ ಇತಿಹಾಸವೇ ಅದಕ್ಕೆ ಸಾಕ್ಷಿಯಾಗಿ ನಿಂತ್ಕೊಂಡಿದೆ. ಯಾವುದನ್ನು ಬೆಂಬಲಿಸಬೇಕು ಅನ್ನೋದು ನಮ್ಮ ಧರ್ಮಕ್ಕೆ ಬಿಟ್ಟಂಥ ಮಾತು.